ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಖಚಿತ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮ ಮಲೆನಾಡು ರೈತ ಹೋರಾಟ ಸಮಿತಿ ಸುಮಾರು 10 ವರ್ಷಗಳಿಂದ ಮಲೆನಾಡಿನ ರೈತರ ಬೇಡಿಕೆಗಳ ಬಗ್ಗೆ, ಮುಳುಗಡೆ ರೈತರು ಮತ್ತು ಅರಣ್ಯವಾಸಿಗಳು ಬೇರೆ ಬೇರೆ ಯೋಜನೆಯಲ್ಲಿ ಆದವ್ರ ಬಗ್ಗೆ ಹೋರಾಟವನ್ನು ಮಾಡ್ಕೊಂಬಂದಿದ್ದೀವಿ. ಸಮಸ್ಯೆಗಳ ಬಗೆಹರಿದಿಲ್ಲ. ಅದಕ್ಕೋಸ್ಕರ ಮುಖ್ಯಮಂತ್ರಿಗಳಿಗೆ ಅವರು ಆಡಿದ ಮಾತನ್ನು ನೆನಪು ಮಾಡೋದಕ್ಕೆ ಇಷ್ಟಪಟ್ಟು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋ ಮುನ್ನ 28-11-2022ರಲ್ಲಿ ಆಯನೂರಿಂದ ಶಿವಮೊಗ್ಗಕ್ಕೆ ಈಗಿನ ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಪಾದಯಾತ್ರೆ ಮಾಡಿದ್ರು. ಪಾದಯಾತ್ರೆ ಮಾಡಿ ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಬಗೆಹರಿಸಬೇಕು, ಅರಣ್ಯವಾಸಿಗಳ ಸಮಸ್ಯೆ ಬಗೆಹರಿಸಬೇಕು ಅಂತ ಒಂದು ಪಾದಯಾತ್ರೆ ಮಾಡಿದ್ರು. ಪಾದಯಾತ್ರೆ ಶಿವಮೊಗ್ಗಕ್ಕೆ ಬಂದ ಮೇಲೆ ನಮ್ಮ ಆಗಿನ ವಿರೋಧ ಪಕ್ಷದ ನಾಯಕರಾದ ಸಿದ್ದರಾಮಯ್ಯನವರು, KPCC ಅಧ್ಯಕ್ಷರಾದ ಶಿವಕುಮಾರ್ ಅವರು, ನಮ್ಮ ಸರ್ಕಾರ ಬಂದರೆ ತಕ್ಷಣವೇ ಸಮಸ್ಯೆ ಬಗೆಹರಿಸ್ತೀವಿ ಅಂತ 10,000 ಜನರ ಎದುರುಗಡೆ ನಮ್ಮ NES ಮೈದಾನದಲ್ಲಿ ಘೋಷಣೆ ಮಾಡಿದರು. ಸುಮಾರು 10,000 ಜನ ರೈತರು ಅವತ್ತು ಸೇರಿದ್ರು. ಜೊತೆಗೆ ಮಲೆನಾಡು ರೈತರ ಸಮಸ್ಯೆ ಅಧ್ಯಯನ ಸಮಿತಿ ಅಂತ ಹೇಳಿ ಒಂದು ಸಮಿತಿಯನ್ನು ಸಹ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ರಚನೆ ಮಾಡಿತ್ತು. ನಾನು ಆ ಸಮಿತಿಯಲ್ಲಿ ನನ್ನನ್ನು ಸಹ ನೇಮಕ ಮಾಡಿದರು. ರಮೇಶ್ ಹೆಗಡೆ ಇದ್ದರು, BR Jayanth, ವಕೀಲರಾದ ಧರ್ಮರಾಜು, ಇವ್ರನ್ನೆಲ್ಲ ಮಾಡಿದರು. ನಾವು ಎಲ್ಲರೂ ಸೇರಿ ವೇದಿಕೆ ಮೇಲೆ ಅಧ್ಯಯನ ವರದಿಯನ್ನು, ಏನೇನು ಸಮಸ್ಯೆ ಇದೆ ಮಲೆನಾಡಿನ ಸುಮಾರು 65 ವಿಧಾನಸಭಾ ಕ್ಷೇತ್ರಗಳಲ್ಲಿ ಏನೇನು ಸಮಸ್ಯೆ ಇದೆ ಅನ್ನೋದನ್ನು ಸಹ ನಾವು ವಿವರವಾಗಿ ಆ ಸಮಸ್ಯೆ ಮತ್ತು ಪರಿಹಾರವನ್ನು ವೇದಿಕೆಯಲ್ಲೇ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಆಗಿನ ಸಿದ್ದರಾಮಯ್ಯನವ್ರಿಗೆ ಕೊಟ್ಟಿದ್ವಿ. ಆದರೆ 2 ವರ್ಷ ಆದರೂ ಸಹ ಮಲೆನಾಡಿನ ರೈತರ ಸಮಸ್ಯೆ ಬಗೆಹರಿಸೋದಕ್ಕೆ ಯಾವುದೇ ಗಂಭೀರ ಪ್ರಯತ್ನ ಇವತ್ತು ಸರ್ಕಾರ ಮಾಡಿಲ್ಲ. ಮಾತು ಕೊಟ್ಟಂಥ ಮುಖ್ಯಮಂತ್ರಿಗೆ 2 ವರ್ಷ ಆದರೂ ಮಲೆನಾಡಿನ ರೈತರ ಸಮಸ್ಯೆ ಬಗ್ಗೆ ಒಂದು ಸಭೆ ಕರೆಯಂಥ ವ್ಯವಧಾನವೂ ನಮ್ಮ ಮುಖ್ಯಮಂತ್ರಿಗಿಲ್ಲ, ಸಮಯ ಇಲ್ಲ.
ಅದೇ ರಾಜ್ಯ ಸರ್ಕಾರಿ ನೌಕರರು ಒಂದು ಬೇಡಿಕೆ ಕೊಟ್ಟರು, 24 ಗಂಟೆ ಒಳಗೆ ನಮ್ಮ ವೇತನ ಜಾಸ್ತಿ ಮಾಡಬೇಕು ಅಂತ ಒಂದು ಮನವಿ ಕೊಟ್ಟರು. 16 ಗಂಟೆಯಲ್ಲಿ ಅವ್ರನ್ನ ಮಾತುಕತೆ ಕರೆದ್ರು. ಆಮೇಲೆ ಮದ್ಯ ಮಾರಾಟಗಾರರು ನಮ್ಮ ಕಮಿಷನ್ ಜಾಸ್ತಿ ಆಗಬೇಕು ಅಂತ ಚಳುವಳಿ ಮಾಡಿದ್ರು. 24 ಗಂಟೆ ಟೈಮ್ ಕೊಟ್ಟರೆ 12 ಗಂಟೆ ಒಳಗೆ ಆ ಮದ್ಯ ಮಾರಾಟಗಾರದೆಲ್ಲ, ಹರೀಶ್ ಬನ್ನಿ, ಮದ್ಯ ಮಾರಾಟಗಾರರ ಕಮಿಷನ್ ಜಾಸ್ತಿ ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತು. ಆದರೆ ರೈತರು ಅಂದರೆ, ಮಲೆನಾಡಿನ ರೈತರು ಅಂದರೆ ಭಾಳ ಉದಾಸೀನ ಮನೋಭಾವವನ್ನು ಇವತ್ತು ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಹೊಂದಿದ್ದಾರೆ ಅಂತಲೇ ನಾನು ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಮುಖ್ಯಮಂತ್ರಿಗೆ ನಾನು ಏನು ಹೇಳೋದಂದರೆ, ನಿಮ್ಮ ಫ್ರೀ ಭಾಗ್ಯಕ್ಕಿಂತ ದೊಡ್ಡದು ನಮ್ಮ ಭೂಮಿ ಭಾಗ್ಯ ಅಂತ. ನೀವೇನು ಫ್ರೀ ಭಾಗ್ಯ ಎಲ್ಲ ಕೊಡ್ತಿದ್ದೀರಲ್ಲ, ಇದಕ್ಕಿಂತ ದೊಡ್ಡದು ನಮ್ಮ ಭೂಮಿ ಭಾಗ್ಯ. ಇವತ್ತು ಜಿಲ್ಲೆಯಲ್ಲಿ ಏನು ನಡೆದಿದೆ? ನಮ್ಮ ಶಿವಮೊಗ್ಗ ಜಿಲ್ಲೆ ರಾಜ್ಯದಲ್ಲೇ ಅತಿ ಹೆಚ್ಚು ವಿದ್ಯುತ್ತು ಮತ್ತು ನೀರಾವರಿ ಯೋಜನೆಗೆ ಭೂಮಿ ಕೊಟ್ಟಂಥ ಜಿಲ್ಲೆ, ತ್ಯಾಗ ಮಾಡಿದ ಜಿಲ್ಲೆ. ಶರಾವತಿ ವಿದ್ಯುತ್ ಯೋಜನೆಯಿಂದ 4.5 ಲಕ್ಷ ಕೋಟಿ ಇದುವರೆಗೂ ಆದಾಯ ಬಂದಿದೆ ರಾಜ್ಯ ಸರ್ಕಾರಕ್ಕೆ. 51% ವಿದ್ಯುತ್ ಅದು ಉತ್ಪಾದನೆ ಮಾಡ್ತಾಯಿತ್ತು. 1 ಲಕ್ಷ ಎಕರೆ ಭೂಮಿಯನ್ನು ಕಳ್ಕೊಂಡಿರೋದು. ಇನ್ನು ಗಾಜನೂರು ಡ್ಯಾಮು, ಅದು ಆಂಧ್ರದವರೆಗೆ ನೀರು ಹೋಗುತ್ತೆ, ಆಂಧ್ರದವರೆಗೆ ನೀರು ಹೋಗುತ್ತೆ. ಆ ತುಂಗಾ ಡ್ಯಾಮಿಗೆ, ಗಾಜನೂರು ಡ್ಯಾಮಿಗೆ ಕೊಟ್ಟವರು ಹಾಲಕ್ಕೊಳ್ಳಿಯವ್ರ ಜನ. ಆ ಊರಿಗೆ ಇದುವರೆಗೂ ಕುಡಿಯೋ ನೀರು ಕೊಡಲಿಲ್ಲ ಡ್ಯಾಮಿಂದ. ಆದರೆ ಶಿವಮೊಗ್ಗಕ್ಕೆ ನೀರು ಕೊಡ್ತಾ ಇದ್ದಾರೆ, ಆಂಧ್ರದವರೆಗೆ ಆ ನೀರು ಹೋಗುತ್ತೆ. ಭದ್ರಾ ಡ್ಯಾಮು ಅಷ್ಟೇ, ಅದಕ್ಕೆ ಜಮೀನು ಕೊಟ್ಟಿದ್ದಾರೆ, ತ್ಯಾಗ ಮಾಡಿದ್ದಾರೆ. ಅಂಬಳಿಗೊಳ್ಳ ಡ್ಯಾಮ್ ಇದೆ, ವರಾಯಿ ಚಕ್ರ ಸಾವೆ ಹಕ್ಲಿದೆ. ತ್ಯಾಗ ಮಾಡಿದವರಿಗೆ ಏನು ಮುಳುಗಡೆ ಸಂತ್ರಸ್ತರಿದ್ದಾರಲ್ಲ ಅವ್ರಿಗೆ ಭೂಮಿ ಕೊಟ್ಟಿದ್ದರು. ತುಂಗಾದವ್ರಿಗೆ 52ನೇ ಇಸ್ವಿ, ಭದ್ರಾದವರಿಗೂ ಜಮೀನು ಕೊಟ್ಟಿದ್ದರು. ಅವರ ಜಮೀನು ಈಗ ಅರಣ್ಯ ಜಮೀನು ನೀವು ಅಕ್ರಮ ಮಂಜೂರಾತಿ ಅಂತ ವಜಾ ಮಾಡೋದಕ್ಕೆ ಈಗ ನೋಟಿಸನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಫ್ರೀ ಭಾಗ್ಯಕ್ಕಿಂತ ದೊಡ್ಡ ಭಾಗ್ಯ ನಮ್ಮ ಭೂಮಿ ಭಾಗ್ಯ. ದೇವರಾಜ್ ಅರಸು, ಬಂಗಾರಪ್ಪ, ಕಾಗೋಡು ತಿಮ್ಮಪ್ಪನವರು ಏನು ಭೂಮಿ ಹಕ್ಕುಪತ್ರ ಕೊಟ್ಟಿದ್ದಾರೆ, ಅದನ್ನು ಕಾನೂನು ಬಾಹಿರ ಮಂಜೂರಾತಿ ಅಂತ ನಿಮ್ಮ ಅಧಿಕಾರಿಗಳು ನೋಟಿಸ್ ಕೊಡ್ತಾ ಇದ್ದಾರೆ. ಇದು ಹೊಣೆಗೇಡಿತನದ ವರ್ತನೆ. ಇದು ದೇವರಾಜ ಅರಸಿಗೆ, ಬಂಗಾರಪ್ಪನವರಿಗೆ, ಕಾಗೋಡು ತಿಮ್ಮಪ್ಪನವರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರದಿಂದ ನಡೀತಾ ಇದೆ ಅನ್ನೋ ಮಾತನ್ನು ನಾನು ಹೇಳ್ತೇನೆ. ಅದಕ್ಕೋಸ್ಕರ ನಮ್ಮ ಜಿಲ್ಲೆ ರೈತರು ಹೋರಾಟ, ರೈತ ಸಂಘ ಹುಟ್ಟಿದ್ದಿಲ್ಲಿ, ಕಾಗೋಡು ಹೋರಾಟ ನಡೆದಿದ್ದಿಲ್ಲಿ. ನೀವು ಸರ್ಕಾರ ಇದೇ ರೀತಿ ದೌರ್ಜನ್ಯ ಮಾಡಿದ್ರೆ, ಇದೇ ಥರ ದೌರ್ಜನ್ಯ ಮಾಡಿದ್ರೆ, ನೀವು ಗಮನಿಸ್ತಾ ಇದ್ದರೆ ತೀವ್ರ ಹೋರಾಟವನ್ನು ಮಲೆನಾಡಿನ ರೈತರು ಮಾಡೋದಕ್ಕೆ ನಾವು ಸಿದ್ಧ ಆಗೋದು ಅನಿವಾರ್ಯ ಅಂತ ಹೇಳಿ ಹೇಳ್ತೇನೆ. ಜೊತೆಗೆ.